ಸ್ಕೂಲ್ ಮುಗಿಸಿ ಜಾತ್ರೆಗೆ ಹೊಂಟೀವಿ ನೋಡ್ರಿ ಈಗ. ಬೆಳಗ್ಗೆ ಹೋಗ್ಬೇಕಂದ್ರೆ ಬೆಳಗ್ಗೆ ಆಗಲೇ ಇಲ್ಲ ನೋಡ್ರಿ. ಅದಕ್ಕೆ ಈಗ ಸ್ಕೂಲ್ ಮುಗಿಸಿ ಬಂದೀವಿ. ಇಲ್ಲೇ ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟ್ರ್ ಆಗತ್ತೆ ರೀ ಇದು. ಎಲ್ಲೆಲ್ಲಿಂದ ಜನ ಬರ್ತಾರಂತ ನಾವು ಇಲ್ಲೇ ಇದ್ದ ಯಾಕೆ ಹೋಗ್ಬಾರ್ದು ಅಂತೇಳಿ ಬಂದ್ವಿ ನೋಡ್ರಿ ನಾವು ಜಾತ್ರೆಗೆ. ನೋಡ್ರಿ ಇಲ್ಲಿ ನೀರು ಎಷ್ಟು ಮಸ್ತ್ ಬೀಳಾಕತ್ತಾವು. ನೀರಿನ ಸೌಂಡ್ ಎಷ್ಟು ಮಸ್ತ್ ಬರತೈತಿ ನೋಡ್ರಿ ಇಲ್ಲಿ. ಬ್ಯಾಕ್ ಸೈಡ್ ನೋಡ್ರಿ ಇದು ಗುಡಿ. ಬ್ಯಾಕ್ ಸೈಡ್ ವಿಡಿಯೋ ಮಾಡತ್ತೀನಿ ನಾನು, ಇನ್ನ ಮುಂದೆ ಹೋಗಿಲ್ರಿ. ಈ ಕಡೆ ಬಾಜು ಒಂದ್ ಐತ್ ನೋಡ್ರಿ. ಇವೇನ್ ನೀರ್ ಬೀಳತ್ತಾವಲ್ರಿ, ಇವು ಇಲ್ಲಿಂದ ಪಾಸ್ ಆಗ್ತಾವ ನೋಡ್ರಿ. ಈ ಕಡೆ ಹಳ್ಳ ಐತ್ ನೋಡ್ರಿ. ಬರ್ರಿ ಈಗ ದೇವಸ್ಥಾನಕ್ಕೆ ಹೋಗೋಣಂತ. ನೋಡ್ರಿ ಸ್ಟೆಪ್ಸ ಇಳಾಕತ್ತೀವಿ ನೋಡ್ರಿ ನಾವು. ಈಚೆ ಕಡೆ ಸೈಡ್ ನೋಡ್ರಿ ಪಾಲ್ಕಿ ಅದಾವ ನೋಡ್ರಿ ಎರಡು. ನಾವು ಹೋಗುತನ ಆಲ್ಮೋಸ್ಟ್ ಅಲ್ಲಿ ಜಾತ್ರೆ ಮುಗ್ದಿತ್ರಿ. ಸುಮ್ ಕಾಯಿ ಹೊಡ್ಕೊಂಡು ಬರ್ಬೇಕಂತೇಳಿ ಹೋಗಿದ್ವಿ ರೀ ನಾವು. ಮಧ್ಯಾಹ್ನ ಫುಲ್ಲ ರಶ್ ಇರ್ತೈತೆ ನೋಡ್ರಿ ಜಾತ್ರೆ. ಕಾಯಿ ಅದು ಹೊಡ್ಕೊಂಡ್ವಿ ನೋಡ್ರಿ ನಾವು. ಕಾಯಿ ಅದು ಹೊಡೆದಾದ್ಮೇಲೆ ದೇವಸ್ಥಾನಕ್ಕೆ ಸುತ್ತ ಹಾಕಿದ್ವಿ ರೀ ಒಂದೆರಡು. ಇದು ನೋಡ್ರಿ ದೇವರ ಸೋಮಲಿಂಗೇಶ್ವರ ಅಂಥೇಳಿ ಕಳ್ಳಕೌಂಟಿಗೆ ಊರು ನೋಡ್ರಿ ಇದು. ಇದು ನೋಡ್ರಿ ಇಲ್ಲಿ ಲಿಂಗದ ಥರ ಕಾಣತೈತಲ್ರಿ ನಿಮ್ಗೆ, ಅಲ್ಲಿ ನೀರದ ನೋಡ್ರಿ. ದೇವಸ್ಥಾನ ಏನೈತಲ್ರಿ ಅದ್ರ ಬಾಜುಕಿಂದೆ ಹಳ್ಳ ಹರದ ಹೋಗ್ತದ ನೋಡ್ರಿ. ದೇವಸ್ಥಾನ ಯಾವ ರೀತಿ ಕಾಣ್ತದಂತ ನೋಡ್ರಿ. ಈ ಕಡೆ ಕೆಳಗಡೆ ಒಂದು ಗುಡಿ ಐತ್ರಿ, ಈ ಕಡೆ ಮೇಲ್ಗಡೆ ಒಂದು ಗುಡಿ ಐತಿ ನೋಡ್ರಿ. ಸ್ವಲ್ಪ ಜಾತ್ರೆ ಒಳಗೆ ತಿರ್ಗಾಡಿದ್ವಿ ನೋಡ್ರಿ, ಏನೂ ತಗೊಳ್ಳಿಲ್ಲ. ಇದು ನೋಡ್ರಿ ಅನ್ನಪ್ರಸಾದ ಮಾಡಿದ್ರೆ ಕಾಣ್ತೈತಿ ನೋಡ್ರಿ. ಇದು ಖಾಲಿ ಆಗೈತಿ ನೋಡ್ರಿ. ಇಲ್ಲಿ ಭಾಳ ಜನ ಕೂಡ್ಯಾರಲ್ರಿ, ಅಲ್ಲಿ ಕುಸ್ತಿ ನಡಾತಿತ್ತು ನೋಡ್ರಿ.
ಇದು ನೋಡ್ರಿ ರೋಡ್ ಈಚೆ ಕಡೆ ಸೈಡ್ ಮತ್ತು ಆಚೆ ಕಡೆ ಸೈಡ್ ಎಷ್ಟು ಗಾಡಿಗಳು ನಿಂತಾವ್ರಿ. ಹಳ್ಳಿಯವರು ಎಲ್ಲರೂ ಬಂದಿರ್ತಾರೆ ನೋಡ್ರಿ ಜಾತ್ರೆಗೆ. ನೋಡ್ರಿ ನೀರು ಎಷ್ಟು ಮಸ್ತ್ ಬೀಳತ್ತಾವಿಲ್ಲಿ. ನೋಡಿ ಖುಷಿ ಆಯ್ತು ನೋಡ್ರಿ ನನಗೆ. ಜಾತ್ರೆಗೆ ಬಂದ್ಕಿಂತಲೂ ಇದು ನೀರು ನೋಡಿ ಖುಷಿ ಆಯ್ತು ನೋಡ್ರಿ ನನಗೆ. ನಾವು LKG UKG ಹೋಗ್ಬೇಕಾದ್ರೆ ಇಲ್ಲಿದೆ ಹೋಗ್ತಿದ್ವಿ ರೀ. ಅವಾಗ ನೋಡಿದ್ದ ನೆನಪು ನೋಡ್ರಿ, ಆಮೇಲೆ ನೋಡಿರ್ಲಿಲ್ಲ ರೀ. ನೋಡಿ ಒಂಥರ ಖುಷಿ ಆಯ್ತು ನೋಡ್ರಿ. ಹಳೆ ನೆನಪುಗಳ ನೆನಪಿಗೆ ಬರಾಕತ್ತಿದ್ವು ನೋಡ್ರಿ. ನಾವು ಸಣ್ಣವರಿದ್ದಾಗ ನಮ್ಮ ಅಕ್ಕಗಳ ಜೊತೆ ಅದು ಕೂಡಿ ಹೋಗ್ತಿದ್ವಿ ರೀ ಜಾತ್ರೆಗೆ. ಆಮೇಲೇನು ಹೋಗಿರ್ಲಿಲ್ಲ ರೀ. ಇದೇ ಇವಾಗೇ ಫಸ್ಟ್ ನೋಡ್ರಿ ಹೋಗಾಕತ್ತಿದ್ದು. ನನ್ನ ಯೂಟ್ಯೂಬ್ ಚಾನೆಲ್ಗೆ 2,500 ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾರ ನೋಡ್ರಿ. ನನಗಂತೂ ಬಹಳ ಖುಷಿ ಆಗತೈತಿ. ಇನ್ನೂ ಜಾಸ್ತಿ ಜನ ಆಗ್ಬೇಕಂತ ಆಸೆ ಅದ ರೀ. ಅದಕ್ಕೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಸಿಗೋಣಂತ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you, bye.